ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸರು ಈಗ ಹೈ ಅಲರ್ಟ್ ಆಗಿದ್ದಾರೆ. ಧಾರವಾಡ ಕೇಂದ್ರ ಕಾರಾಗೃಹ, ಹುಬ್ಬಳ್ಳಿ ಉಪ ಕಾರಾಗೃಹದಲ್ಲೂ ಕೂಡ ತಪಾಸಣೆ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಕಾರಾಗೃಹದಲ್ಲಿ ಯಾವ ರೀತಿಯಾಗಾಯಿತು, ವಿಡಿಯೋಗಳು ವೈರಲ್ ಆದ್ವಲ್ಲ, ರಾಜಾತಿಥ್ಯ, ಟಿವಿ, ಮೊಬೈಲ್, ಎಣ್ಣೆ ಇದೆಲ್ಲ ಸಿಕ್ಕಿತ್ತು. ಹೀಗಾಗಿ ಬೇರೆ ಬೇರೆ ಕಾರಾಗೃಹಗಳಲ್ಲೂ ಈಗ ತಪಾಸಣೆ ನಡೀತಾ ಇದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರಮುಖವಾಗಿ 100ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯಿಂದ ಏಕಕಾಲದಲ್ಲಿ ದಾಳಿ ಮಾಡಲಾಗಿದೆ. ಜೈಲಿನ ಪ್ರತಿಯೊಂದು ಬ್ಯಾರೆಕ್ನಲ್ಲಿ ಪೊಲೀಸರು ತಪಾಸಣೆ ಮಾಡಿದ್ದಾರೆ. ಮೊಬೈಲ್ ಇದೆಯಾ, ಡ್ರಗ್ಸ್ ಪೂರೈಕೆ ಆಗ್ತಾ ಇದೆಯಾ ಅಂತೇಳಿ ತಪಾಸಣೆ ಮಾಡಿದ್ದಾರೆ. ಎಲ್ಲಾದರೂ ಬಚ್ಚಿಟ್ಕೊಂಡಿದ್ದಾರಾ, ಇವ್ರಿಗೆ ಯಾರು ಕೊಡ್ತಿದ್ದಾರೆ ಅಂತ. ಮೊದಲನೇದಾಗಿ ಜೈಲಧಿಕಾರಿಗಳಿಗೂ ಕೂಡ ಖಡಕ್ ಸೂಚನೆ ಕೊಡಲಾಗಿದೆ, ಕೋರ್ಟೇ ಸೂಚನೆ ಕೊಟ್ಟಿದೆ. ಯಾರು ಈ ರೀತಿಯಾಗಿ ಸಪ್ಲೈ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರೋ ಅವ್ರನ್ನ ಮೊದಲು ತೆಗಿತೀವಿ ಕೆಲಸದಿಂದ ಅಂತ. ಆದರೂ ಕೂಡ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಅಂತ ಘಟನೆಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಿರೋದ್ರಿಂದ ಈಗ ಹುಬ್ಬಳ್ಳಿ ಧಾರವಾಡದಲ್ಲೂ ಕೂಡ ಜೈಲಿನಲ್ಲಿ ತಪಾಸಣೆ ನಡೆದಿದೆ. ಮೊಬೈಲ್ ಏನಾದ್ರು ಇಟ್ಕೊಂಡಿದ್ದಾರಾ, ಡ್ರಗ್ಸ್ ಏನಾದರೂ, ಗಾಂಜಾ ಏನಾದರೂ ಸಿಗ್ತಾ ಇದೆಯಾ ಅವ್ರ ಕೈಗೆ, ಯಾರು ಕೊಡ್ತಿದ್ದಾರೆ, ಅದೆಲ್ಲದ್ರ ಬಗ್ಗೆನೂ ಕೂಡ ತಪಾಸಣೆ ಮಾಡಲಾಗಿದೆ.
ದಾಳಿಯನ್ನು ಮಾಡಿ ಇಲ್ಲಿರುವಂತಹ ಸುಮಾರು 475 ಜನ ಇನ್ಮೇಟ್ಸ್ ಏನಿದ್ದಾರೆ, ಅದರಲ್ಲಿ 453 ಜನ ಮೇಲಿದ್ದಾರೆ ಮತ್ತು 22 ಫೀಮೇಲ್ ಇದ್ದಾರೆ. ಒಟ್ಟು 475 ಜನರು ವಾಸ ಮಾಡುವಂಥ ಬ್ಯಾರಕ್ಸ್ ಏನಿದ್ದಾವೆ, ಆ ಎಲ್ಲ ಬ್ಯಾರಕ್ಗಳು ಮತ್ತು ಎಲ್ಲೆಲ್ಲಿ ಇವರೇನಾದರೂ ನಿರ್ಬಂಧಿತ ವಸ್ತುಗಳನ್ನು ಶೇಖರಣೆ ಮಾಡಲಿಕ್ಕೆ ಅಥವಾ ಸಂಗ್ರಹ ಮಾಡಲಿಕ್ಕೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಎಲ್ಲ ಸೂಕ್ಷ್ಮ ಜಾಗಗಳನ್ನೆಲ್ಲ ಸರ್ಚ್ ಮಾಡಿದ್ವಿ. ಆದರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅವ್ರು ಮೇಡಮ್ ಅವ್ರು ಹೇಳೋದ್ರ ಪ್ರಕಾರ ಕಳೆದ ವಾರವಷ್ಟೇ ಕಂಪ್ಲೀಟಾಗೆಲ್ಲ ಬ್ಯಾರಕ್ ಟು ಬ್ಯಾರಕ್ಕು ಪ್ರತಿಯೊಬ್ಬರದ್ದು ಲಗೇಜು, ಬ್ಯಾಗು ಪ್ರತಿಯೊಂದು ಚೆಕ್ ಮಾಡಿದ್ರಂತೆ. ಸೊ ಅದರ ಹಿನ್ನೆಲೆಯಲ್ಲೇನೋ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಷ್ಟಾಗಿಯೂ ಕೂಡ ಒಳಗಡೆ ಯಾರು ಇನ್ಮೇಟ್ಸ್ ಇದ್ದಾರೆ ಅವ್ರುಗಳ ಜೊತೆ ಮತ್ತು ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸುರಕ್ಷತೆ ಹಿತದೃಷ್ಟಿಯಿಂದ ಏನೆಲ್ಲ ಕ್ರಮಗಳಾಗಬೇಕು ಅನ್ನೋಂಥದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದೇವೆ. ಮತ್ತು ನಮ್ಮ ಧಾರವಾಡ ಕೇಂದ್ರ ಕಾರಾಗೃಹ ಏನಿದೆ, ಇದು ಶತಮಾನಕ್ಕಿಂತ ಹೆಚ್ಚು ಹಳೆಯ ಒಂದು ಕಾರಾಗೃಹ ಆಗಿದೆ. ಹಾಗಾಗಿ ಇಲ್ಲಿ ಭಾಳ ಉತ್ತಮ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳು ಒಳಗಡೆ ಇರೋದನ್ನು ಮತ್ತು ತುಂಬ ಸ್ಪೇಷಿಯಸ್ ಆಗಿದೆ. ಒಳಗಡೆ ಇನ್ಮೇಟ್ಸನ್ನ ಎಂಗೇಜ್ ಮಾಡಲಿಕ್ಕೆ ಭಾಳಷ್ಟು ಚಟುವಟಿಕೆ ಅವರು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬೇಕ್ರಿ ಇಲ್ಲಿ ರನ್ ಆಗುತ್ತೆ, ಒಂದು ಡೈರಿ ರನ್ ಆಗುತ್ತೆ, ಸುಮಾರು 60ಕ್ಕೂ ಹೆಚ್ಚು ಹಸುಗಳಿದ್ದಾವೆ. ಆಮೇಲೆ ಫ್ಲೋರ್ ಮಿಲ್ ಇದೆ, ವೀವಿಂಗ್ ಸೆಕ್ಷನ್ ಇದೆ, ಕಾರ್ಪೆಂಟರ್ ಸೆಕ್ಷನ್ ಇದೆ. ಹೀಗೆ ಒಟ್ಟಾರೆಯಾಗಿ ಅವ್ರದ್ದು ಆ್ಯಸ್ ಪರ್ the duty ಏನಿದೆ ಅದನ್ನು ಹಾಕ್ತಾರೆ. ಯಾವುದೇ ಒಂದು ಗಲಾಟೆ ಗದ್ದಲ ಇಲ್ದಲೆ ಒಳ್ಳೆ ರೀತಿಲಿ ಒಳಗಡೆ ಕೂಡ ಆಂತರಿಕ ನಿರ್ವಹಣೆ ಕೂಡ ಆಗ್ತಾ ಇದೆ ಅನ್ನೋಂಥ ತಿಳಿದು ಬಂದಿದೆ. ದಾಳಿಯನ್ನು ಮಾಡಿ.